Hello friends, welcome back to my channel. Good morning friends. ಇವಾಗ ಟೈಮ್ ಬಂದು ಮೂರು ಗಂಟೆ ಮೇಲಾಯಿತು. ಇವಾಗ ವ್ಲಾಗನ್ನು ಶುರು ಮಾಡಿದ್ದೀನಿ. ಸ್ವಲ್ಪ ವಾರ್ಡ್ರೋಬ್ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ. ಪಾಪು ಕೂಡ ಅವಳು ನಿದ್ದೆ ಎಲ್ಲ ಆಗಿಲ್ಲೇ ಇದ್ದು ಆಟ ಆಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ಕೂಡ ಸ್ವಲ್ಪ ಆರ್ಗನೈಸ್ ಎಲ್ಲ ಮಾಡ್ಕೊಬೇಕು ಅಂತ ಒಂದು ಸ್ವಲ್ಪ ಬಾಕ್ಸ್ ಎಲ್ಲ ತರಿಸಿದ್ದೆ. ಮೀಶೋಯಿಂದ ತರಿಸಿರೋದು ಇದು ಬಂದು ಶರ್ಟ್ಸ್ ಆರ್ಗನೈಸ್ ಮಾಡೋಕ್ಕೆ ಅಂತ. ನಮ್ಮ ಮನೇಲಂತೂ ನನ್ನ ಹಸ್ಬೆಂಡ್ ಅಂತೂ ಎಷ್ಟು ಇದು ಮಾ ಮೆಸ್ ಮಾಡಿ ಇಡ್ತಾರೆ ಅಂತಂದರೆ, ಎಲ್ಲಾದರೂ ಒಂದು ಕಡೆ ಹೊರಡಬೇಕು ಅಂತಂದರೆ ಎರಡು ಶರ್ಟ್ ಮುದ್ದೆ ಮುದ್ದೆ ಮಾಡಿಬಿಟ್ಟು ಹಂಗೆ ಅಲ್ಲೆಲ್ಲ ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಇವಾಗ ಎಲ್ಲನೂ ಹೊರಗಡೆ ಇಟ್ಟು ಕ್ಲೀನಾಗಿ ಜೋಡಿಸಿಡೋಣ ಅಂತ ಇದನ್ನು ಆರ್ಗನೈಸರ್ ಆರ್ಡರ್ ಮಾಡಿದ್ದೆ. ಸೊ ಇವಾಗ ಅದು ಆರ್ಡರ್ ಮಾಡಿನೇ ಒಂದು ವೀಕ್ ಮೇಲೆ ಆಯಿತು, ನಂಗೆ ಟೈಮೇ ಆಗಿರಲಿಲ್ಲ. ಸರಿ ಅಂತ ನಾನು ಆರ್ಗನೈಸ್ ಮಾಡೋಕ್ಕೆ ಅಂತ ಹೊರಟೆ. ನೋಡಿ, ನನ್ನ ಮಗಳಿಲ್ಲೆಲ್ಲ ಎಲ್ಲನೂ ಚೆನ್ನಾಗಿ ಮಡ್ಚಿರೋದನ್ನು ಮತ್ತೆ ಮಡ್ಚೋ ಥರ ಮಾಡಿ ಇಡ್ತಾ ಇದ್ದಾಳೆ. ಸರಿ ಅಂತ ನೋಡಿ ನಾನು ಮತ್ತೆ ತುಂಬಿಸಿದಂಗೆಲ್ಲ ಕೆಳಗಡೆ ಹಾಕಿ ಎಲ್ಲ ಕಿತಾಪತಿ ಮಾಡ್ತಿದ್ದಾಳೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವಳನ್ನು ಇಟ್ಕೊಂಡೇ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಹಾಗೆ ಅವಳು ಕೂಡ ಅಲ್ಲಿ ಆಟ ಆಡ್ತಾಯಿದ್ಲು. ನಾನು ಮತ್ತೆ ಕೆಲವೆಲ್ಲ ಶರ್ಟ್ ಎಲ್ಲ ನೋಡಿಕೊಂಡು ಕೆಲವೊಂದೆಲ್ಲ ಐರನ್ ಕೂಡ ಮಾಡೋವಂಥದ್ದಿತ್ತು, ಅದನ್ನೆಲ್ಲ ಸಪ್ರೇಟಾಗಿಟ್ಟು ಮತ್ತೆ ಇದನ್ನೆಲ್ಲ ಮಡಚಿ ಎತ್ತಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಆರ್ಗನೈಸರು, ನೋಡೋಕ್ಕೆ ತುಂಬ ನೀಟಾಗಿ ಕಾಣಿಸ್ತಾ ಇದೆ. ನಾನು ಇನ್ನೂ ಒಂದು ಆರ್ಡರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ that ಎಲ್ಲ ಕ್ಲೀನಾಗಿ ಒಂದ್ಸಲಿನೇ ಜೋಡಿಸ್ಬಿಡೋಣ ಅಂತ. ನಾನು ಮುಂಚೆ ಒಂದಷ್ಟು ಆರ್ಡರ್ ಮಾಡಿದ್ದೆ, ಅದು ಸಾಲ್ತಿಲ್ಲ ಅಂತಂದ್ಬಿಟ್ಟು ಮತ್ತೆ ಆರ್ಡರ್ ಮಾಡಿರೋದ್ರಲ್ಲಿ ಈ ಥರ ಚೆನ್ನಾಗಿ ಜೋಡಿಸಿದ್ದೀನಿ ಇವಾಗ. ಆ್ಯಂಡ್ ಇದ್ರ ಹಿಂದೆಗಡೆನೂ ಅಷ್ಟೇ ಕ್ಲೀನಾಗಿ ಜೋಡಿಸೋದಕ್ಕಾಗತ್ತೆ. ತುಂಬ ಸ್ಪೇಸ್ ಇರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಯಿತು. ಆಲ್ಮೋಸ್ಟ್ ಎರಡು ಸೆಟ್ ಆಫ್ ಶರ್ಟನ್ನು ನಿಮಗೆ ಜೋಡಿಸೋದಕ್ಕಾಗತ್ತೆ ಇದರಲ್ಲಿ. ಆ ಕೆಲಸ ಎಲ್ಲ ಮುಗಿಸಿ ಇಲ್ಲಿ ಸಂಜೆ ನೋಡಿ ಪಪ್ಪಾಯ ತಿನ್ನೋಣ ಅಂತ ಪಪ್ಪಾಯ ಕಟ್ ಮಾಡಿ ಆಗಿದೆ. ಸಖತ್ ಸ್ವೀಟಾಗಿ ಸೂಪರಾಗಿತ್ತು ಆಯಿತಾ. ಪಾಪುಗೆ ತುಂಬ ಇಷ್ಟ ಆಯಿತು ಪಪ್ಪಾಯ. ಅವಳು ಮುಂಚೆ ಒಂದೆರಡು ಸತಿ ತಿಂದಿದ್ರು ತಿಂದಿದ್ಲು. ಒಂದೊಂದು ಸಲ ತಿಂತಾಳೆ, ಒಂದೊಂದು ಸಲ ತಿನ್ನಲ್ಲ. ಈ ಸತಿ ತಿಂದ್ಲು, ನನಗೇನು ಖುಷಿ ಆಯಿತು ತಿಂದ್ಲಲ್ವ ಅಂತ. ಈ ಥರ ಎಲ್ಲ ಸತಿನೂ ಅವಳಿಗೆ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ತಿನ್ನಲಲ್ಲ, ಅದೇ ನನಗೆ ಖುಷಿ. ಅಮ್ಮಂದ್ರಿಗೆ ಹಂಗೆ ಅಲ್ವಾ, ಮಕ್ಕಳೇನಾದರೂ ಇಷ್ಟಪಟ್ಟು ತಿಂದರೆ ಅದನ್ನೇ ನೋಡೋಕ್ಕೆ ಖುಷಿ. ಹಾಗೆ ಪಾಪು ಕೂಡ ಏನೋ ಮಾತಾಡ್ಕೊಂಡು ಆಟ ಆಡಿಕೊಂಡು ತಿಂತಾ ಇದ್ದಾಳೆ. ಅವಳಿಗೂ ತಿನ್ನಿಸಿ ನಾವು ಕೂಡ ಇವಾಗ ಪಪ್ಪಾಯ ತಿನ್ನಬೇಕು. ತುಂಬಾ ರುಚಿಯಾಗಿರುತ್ತೆ. ಈ ಥರ ಮರದಲ್ಲೇನೋ ಸ್ವಲ್ಪ ಹಣ್ಣಾಗಿರುತ್ತೆ ನೋಡಿ, ಅದದ್ದು ಎಷ್ಟು ಸ್ವೀಟಾಗಿ ಸಖತ್ತಾಗಿರುತ್ತೆ. ಇದು ಬಂದು ನಮ್ಮ ಊರು ಜಾತಿ ಪಪ್ಪಾಯ. ಇದಕ್ಕೊಂದು ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈ ಕೆಂಪು ಪಪ್ಪಾಯ ಬರುತ್ತಲ್ಲ, ತೈವಾನ್ ಪಪ್ಪಾಯ ಅಂತೆಲ್ಲ ಹೇಳ್ತೀವಿ, ಅದು ಟೇಸ್ಟೇ ಬೇರೆ, ಇದ್ರ ಟೇಸ್ಟೇ ಬೇರೆ. ಬಟ್ ಸಖತ್ತಾಗಿತ್ತು ಮಾತ್ರ, ಸ್ವೀಟಾಗಿ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಈ ವರ್ಷದ ಫಸ್ಟ್ ಗುಜ್ಜೆನೇ ಇವತ್ತು ಸಾಂಬಾರು ಮಾಡಿದ್ವಿ. ಅದರಲ್ಲೇ ಒಂದು ಸ್ವಲ್ಪ ಗುಜ್ಜೆ ತುಂಡುಗಳು ಮಿಕ್ಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ಮಂಚೂರಿ ಥರ ಮಾಡೋಣ ಅಂತ ಹೇಳಿದರು. ಸೊ ಹರಿ ಅಂತ ಅಂದ್ಬಿಟ್ಟು ಮಂಚೂರಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ಸ್ವಲ್ಪ ಬಲ್ತಿದೆ, ಇಷ್ಟು ಬಲ್ತಿರಬಾರ್ದು ಮಂಚೂರಿ ಮಾಡೋಕ್ಕೆ, ಸ್ವಲ್ಪ ಎಳೆಯದಾಗಿರಬೇಕು, ತೀರಾ ಎಳೆದಾಗಿರಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ. ಬಟ್ ಪರವಾಗಿಲ್ಲ, ಒಂದು ಸ್ವಲ್ಪ ಇದೆಲ್ಲ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಅದಕ್ಕೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದು ಬ್ಯಾಟರು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಪಾಪು ಮಲ್ಕೊಂಡ್ಲು, ಹಾಗಾಗಿ ಇವಾಗಲೇ ಮಾಡ್ಕೊತೀನಿ.
ಮತ್ತೆ ಬೇಕಂದರೆ ಸಾಸ್ ಎಲ್ಲ ರೆಡಿ ಮಾಡಿಟ್ಟರೆ ಮತ್ತೆ ಬಿಸಿ ಮಾಡಿಕೊಂಡು ಚೆನ್ನಾಗಿ ಆಮೇಲೆ ಹಾಕಿ ಮಿಕ್ಸ್ ಮಾಡ್ಕೊಬೋದು ಅಂತ. ಇವಾಗ ಡೀಪ್ ಫ್ರೈ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಕೆಲಸ ಸ್ವಲ್ಪ ಬಲ್ತಿದೆ ನೋಡಿ, ಇಷ್ಟು ಬಲ್ತಿರಬಾರ್ದು, ಸ್ವಲ್ಪ ಎಳೆದಾಗಿರಬೇಕು. ಹಾಗೆ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿದ್ದೀನಿ. ನನ್ನ ಹತ್ರ ಟೊಮೆಟೊ ಸಾಸ್ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಸೋಯಾ ಸಾಸ್ ಒಂದಿತ್ತು, ಬೇರೆ ಸಾಸ್ ಕೂಡ ಇರಲಿಲ್ಲ. ಸರಿ, ಹೆಂಗೋ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಬಿಟ್ಟು ಮಾಡಿಬಿಡೋಣ ಅಂತ ಹೊರಟಿದ್ದೀನಿ. ನೋಡೋಣ ಹೆಂಗಾಗತ್ತೆ ಅಂತ. ಹಾಗಾಗಿ ನಾನೇನೋ ರೆಸಿಪಿ ಶೂಟ್ ಮಾಡಿಲ್ಲ, because ಎಲ್ಲ ಐಟಮ್ಸ್ ಕೂಡ ನನ್ನ ಹತ್ರ ಇರಲಿಲ್ಲ ಹಂಗಾಗಿ. ಆ್ಯಂಡ್ ಟೇಸ್ಟ್ ಪರವಾಗಿಲ್ಲ, ಚೆನ್ನಾಗೇ ಬಂದಿತ್ತು. ನಾನಿದು ಸೆಕೆಂಡ್ ಟೈಮ್ ಮಾಡಿರೋದು ಇದನ್ನು. ನನಗೆ ಯಾಕೋ ಈ ಮಂಚೂರಿ ಎಲ್ಲ ಮಾಡೋಕ್ಕೆ ತುಂಬ ಟೈಮ್ ಬೇಕು ನೋಡಿ. ಅಷ್ಟರಲ್ಲಿ ಮಾಡೋ ಬದಲು ನಾವೆಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ತಿನ್ಕೊಂಡು ಬರ್ಬೋದು ಅಂತ ಅನಿಸುತ್ತೆ. ಪಾಪುನ ಇಟ್ಕೊಂಡು ಮಾಡೋದು ತುಂಬ ಕಷ್ಟ ಆಗುತ್ತೆ. ಅವಳು ಎದ್ಬಿಟ್ರಂತೂ ಹೇಳಿದ್ದು ಕೇಳಲ್ಲ, ಸೊ ಎತ್ಕೊಂಡೇ ಇರು ಅಂತ ಅಂತಾಳೆ. ಹಾಗಾಗಿ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನೇನು ಹೊಸ್ದಾಗೇನು ಟ್ರೈ ಮಾಡೋಕ್ಕೆ ಹೋಗಲ್ಲ. ಇತ್ತೀಚೆಗಂತೂ ಫುಲ್ ನಿಲ್ಲಿಸ್ಬಿಟ್ಟಿದ್ದೀನಿ, ಏನೂ ಮಾಡೋಕ್ಕೆ ಹೋಗಲ್ಲ. ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಮಾಡೋಕ್ಕೆ ಬಿಡಲ್ಲ, ಆ ಥರ ಆಗುತ್ತೆ. ಬಟ್ ಇವತ್ತು ಪುಣ್ಯಕ್ಕೆ ಅವಳು ಚೆನ್ನಾಗಿ ನಿದ್ದೆ ಮಾಡಿರೋದ್ರಿಂದ ನಮಗೆ ಅದು ಕೆಲಸ ಎಲ್ಲ ಮುಗಿಸಿ ಆಗಿತ್ತು. ಹಾಗೆ ಆದ್ದರಿಂದ ಫೈನಲ್ ಇವಾಗ ತಿಂತಾಯಿದ್ದೀವಿ. ಪರವಾಗಿಲ್ಲ, ಚೆನ್ನಾಗೇ ಬಂದಿತ್ತು. ಬಟ್ ಕೆಲವೊಂದು ಸಾಸ್ ಎಲ್ಲ ಇರಲಿಲ್ಲಲ್ಲ, ಹಾಗಾಗಿ ನಾನೇನು ಶೂಟ್ ಮಾಡೋಕ್ಕೆ ಹೋಗಿಲ್ಲ ರೆಸಿಪಿ. ಇನ್ನೊಂದ್ಸಲ ಯಾವಾಗಾದರೂ ಬೇಕಂದರೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ನಾನು ಬ್ರೇಕ್ಫಾಸ್ಟ್ <laughs> ಮಾಡುವಾಗ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ನೀರು ದೋಸೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಕಡೆ ರವೆ ಅಂದರೆ ಬೆಲ್ಲದ ಪಾಕ ಅದು ಆ್ಯಕ್ಚುಲಿ ಅದು ಕೂಡ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಂತೂ ಇದು ಕಂಪಲ್ಸರಿ ಯಾವಾಗಲೂ ಇದ್ದೇ ಇರುತ್ತೆ. ಬಟ್ ಇದೇನಪ್ಪ ಅಂತಂದರೆ, ನಾನು ಮದುವೆ ಮುಂಚೆ ಒಂದೇ ಒಂದು ಸಲಿನೂ ಇದು ನಮ್ಮ ಮನೆಯಲ್ಲಿ ಮಾಡ್ತಾನೂ ಇರಲಿಲ್ಲ, ನಮ್ಗೆ ಯಾರಿಗೂ ಇಷ್ಟ ಇರಲಿಲ್ಲ. ಬಟ್ ಇವಾಗ ನಾವು ಮದುವೆ ಆದ ನಂತರ ಎಷ್ಟು ಚೇಂಜ್ ಆಗ್ತೀವಿ ಅಂತಂದರೆ ನಮ್ಮ ಪ್ರಯಾರಿಟೀಸೇ ಚೇಂಜ್ ಆಗಿಬಿಡತ್ತೆ ಅಂತಲೇ ಹೇಳ್ಬೋದು. ಮೋಸ್ಟ್ಲಿ ಎಲ್ಲ ಹೆಣ್ಮಕ್ಳಿಗೂ ಈ ಥರ ಆಗುತ್ತೆ. ನಮ್ಮಮ್ಮ ಮನೇಲಿ ಅಂತೂ ಈ ಥರ ಎಲ್ಲ ಮಾಡೋದೇ ಇಲ್ಲ. ಚಟ್ನಿ ಎಲ್ಲ ಮಾಡ್ತಾರೆ, ಬಟ್ ರವೆ ಎಲ್ಲ ಅಂತೂ ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ನಮ್ಗೆ ಯಾರಿಗೂ ಆ ಥರ ಸ್ವೀಟೆಲ್ಲ ಇಷ್ಟ ಆಗಲ್ಲ. ಬಟ್ ಇಲ್ಲಂತೂ ಇದಿರಲೇಬೇಕು. ಸೊ ಈ ಥರ ಇವಾಗ ಅದನ್ನು ಕೂಡ ಮಾಡೋಕ್ಕಿಟ್ಟಿದ್ದೀನಿ. ಆ್ಯಂಡ್ ದೋಸೆ ಕೂಡ ಹಾಕ್ತಾಯಿದ್ದೀನಿ ಒಂದು ಸೈಡಲ್ಲಿ. ಏನಂದರೆ ಬೆಲ್ಲದ ಪಾಕ ಅದು ಆ್ಯಕ್ಚುಲಿ ಸ್ವೀಟ್ ಇರುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ. ರವೆ ಅಂತಂದರೆ ಈ ಜೋನಿ ಬೆಲ್ಲ ಎಲ್ಲ ಬರುತ್ತಲ್ವ, ಸ್ವಲ್ಪ ನೀರಾಗಿ ಆ ಥರ ಬರುತ್ತೆ. ನಾರ್ಮಲ್ ಬೆಲ್ಲನೇ ಹಾಕಿ ಮಾಡ್ಬೋದು. ಈ ಥರ ನಾವು ಎಷ್ಟೊಂದು ವಿಷಯದಲ್ಲಿ ನಾವು ಕೂಡ ಚೇಂಜ್ ಆಗಬೇಕು, ನಾವು ಕೂಡ ಅಡ್ಜಸ್ಟ್ ಆಗಬೇಕಾಗತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇವಾಗ ನಿಮಗೂ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಇದೆಯಾ? ಎಲ್ಲರ ಲೈಫಲ್ಲೂ ಇರುತ್ತೆ ಈ ಥರ ಅಂತ ಅಂದ್ಕೊಂಡಿದ್ದೀನಿ ನಾನಂತೂ. ಬಟ್ ಏನೂ ಮಾಡೋಕ್ಕಾಗಲ್ಲ, ಲೈಫ್ ಅಂದ್ರೇ ಅಷ್ಟೇ ಅಂತಲೇ ಅಂದ್ಕೊಬೇಕಷ್ಟೆ. ಹಾಗೆ ದೋಸೆ ಕೂಡ ಹಾಕ್ತಾಯಿದ್ದೀನಿ. ಪಾಪು ಮಲ್ಕೊಂಡಿದ್ದಾಳೆ, ಹಂಗೆ ಹೇಳ್ತಾಳೆ. ಅಷ್ಟರಲ್ಲಿ ನಾನು ದೋಸೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಎಲ್ಲರಿಗೂ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ. ನಮ್ಮ ಮನೆಯಲ್ಲಿ ಏನಂದರೆ ಏಳುವರೆ ಏಳು ಮುಕ್ಕಾಲು ಹಂಗೆ ಬ್ರೇಕ್ಫಾಸ್ಟು ಮಾಡ್ತೀವಿ ನಾವು. ಮ್ಯಾಕ್ಸಿಮಮ್ ಅಂದರೆ ಎಂಟು ಗಂಟೆ ಅಷ್ಟೇ. ಒಂದೊಂದ್ಸಲ ಲೇಟ್ ಆಗುತ್ತಿಲ್ಲ ಅಂತಲ್ಲ, ಬಟ್ ಎಂಟು ಗಂಟೆ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ, ಅಲ್ಲಿ ರೆಡಿ ಆಗಿಬಿಟ್ಟಿರತ್ತೆ. ಬಟ್ ತಿನ್ನೋದು ಒಂದೊಂದ್ಸಲ ಲೇಟ್ ಆಗುತ್ತೆ, ಏನಾದರೂ ಕೆಲಸ ಅದು ಇದು ಅಂತ ಆಗಿಬಿಟ್ರೆ. ಹಾಗೆ ಇಲ್ಲಿ ರವೆ ಕೂಡ ಆಲ್ಮೋಸ್ಟ್ ರೆಡಿ ಆಯಿತು. ಅದನ್ನು ಕೂಡ ಸ್ವಲ್ಪ ಸೋಸಿ ಗ್ಲಾಸಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಅದು ಸೋಸದೇ ಇದ್ದರೆ ಅದರಲ್ಲಿ ಏನಾದರೂ ಕಸ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಅದನ್ನು ಒಂದ್ಸಲ ಕ್ಲೀನಾಗಿ ಸೋಸಿ ಎತ್ತಿಟ್ಕೊಳ್ತೀನಿ.
ಈ ಬ್ರೇಕ್ಫಾಸ್ಟ್ ಕೆಲಸದ ಜೊತೆಗೆ ನಾನು ಒಂದು ಸ್ವಲ್ಪ ಬೇರೆ ಕೆಲಸಗಳನ್ನು ಜೊತೆಯಲ್ಲೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಈ ಕಾಯಿ ತುರಿಯೋದಾಗಿರ್ಬೋದು, ಆ ಥರದ್ದು ಏನಾದರೂ ಒಂದು ಚಿಕ್ಕ ಪುಟ್ಟದೆಲ್ಲ ಮಾಡ್ಕೊತೀನಿ. ದೋಸೆ ಒಂದು ಹಾಕ್ಬಿಟ್ಟು ಸ್ವಲ್ಪ ಕಾಯಿಯೆಲ್ಲ ತುರ್ಕೊಳ್ಳೋಕೆ ಹೋಗ್ತೀನಿ. ಇಲ್ಲ ಅಂತಂದರೆ ಪಾಪು ಎದ್ಮೇಲೆ ಅವಳ್ದೇನೆ ಆಗುತ್ತೆ, ಅವಳಿಗೆ ಬ್ರಷ್ ಮಾಡಿಸೋದು, ತಿಂಡಿ ತಿನ್ನಿಸೋದು, ಅಷ್ಟರಲ್ಲೇ ಟೈಮ್ ಹೋಗುತ್ತೆ. ಆಮೇಲೆ ಸ್ನಾನ ಮಾಡಿಸು, ಈ ಥರ. ಹಾಗಾಗಿ ನನಗೆ ಅಷ್ಟೊಂದು ಕೆಲಸಗಳೆಲ್ಲ ಮತ್ತೆ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಅಂತ ಅನಿಸುತ್ತೆ ಅವಳು ಎದ್ಮೇಲೆ. ಅದಕ್ಕೋಸ್ಕರ ಬೇಗ ಬೇಗ ಆದಷ್ಟು ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ನಾನಂತೂ. ಬಟ್ಟೆ ಕೂಡ ಮಷಿನ್ಗೆ ಹಾಕಿರ್ತೀನಿ, ಅದನ್ನು ಕೂಡ ಒಣಗಾಕೋದೆಲ್ಲ ಕೆಲಸ ಇರುತ್ತೆ ಮತ್ತು. ಹಾಗಾಗಿ ಆದಷ್ಟು ಬೇಗ ಬೇಗ ಕೆಲಸ ಮುಗಿಸಿದ್ರೆ ಒಂದು ಸ್ವಲ್ಪ ಹೊತ್ತಾದರೂ ಗಡಿಬಿಡಿ ಇಲ್ಲದೆ ಇರ್ಬೋದು ಅಂತ ನನಗೆ ಅನಿಸುತ್ತೆ. ದೋಸೆಗೆಲ್ಲ ರುಬ್ಬಿದಾದ ನಂತರ ನಾನು ಗ್ರೈಂಡರನ್ನು ಚೆನ್ನಾಗಿ ಒರೆಸಿ ಇಟ್ಕೊತೀನಿ, ಸೊ that ಅದು ಫುಲ್ಲು ಒಣಗಲಿ, ಆಮೇಲೆ ಈ ಕಲ್ಲನ್ನೆಲ್ಲ ಸಿಕ್ಕಿಸ್ಕೊಂಡ್ರೆ ಆಯಿತು ಅಂತ. ಇವಾಗ ಆ ಕೆಲಸನ ಕೂಡ ಸೈಡ್ ಬೈ ಸೈಡ್ ಮಾಡ್ಕೊತಾ ಇದ್ದೀನಿ. ಅದು ಹಾಗೆ ಇಟ್ಬಿಟ್ಟಿದ್ದೆ ಒಣಗಲಿ ಅಂತ ಚೆನ್ನಾಗಿ ಅಂತ. ಅದು ಕೂಡ ಕೆಲಸ ಆಯಿತು. ದೋಸೆ ಕೂಡ ಇಲ್ಲಿ ರೆಡಿ ಆಯಿತು ಅಷ್ಟರಲ್ಲಿ. ಇವತ್ತು ಜಾಸ್ತಿ ಏನು ದೋಸೆ ಮಾಡೋ ಅವಶ್ಯಕತೆ ಇಲ್ಲ. ಇದು ಬಂದು ಸಂಡೇ ವ್ಲಾಗ್ ಆಗಿರೋದ್ರಿಂದ ಕೆಲಸದವ್ರು ಒಬ್ಬರೇ ಬರ್ತಾರೆ. ಸಂಡೇ ಯೂಶ್ವಲಿ ನಮ್ಮ ಮನೆಗೆ ಜಾಸ್ತಿ ಕೆಲಸದವ್ರು ಯಾರೂ ಬರಲ್ಲ, ಒಬ್ಬರು ಇಲ್ಲ ಅಂತಂದರೆ ಅವರು ಕೂಡ ಇರಲ್ಲ. ಹಾಗಾಗಿ ಇವತ್ತು ಒಬ್ಬರೇ ಇರೋದ್ರಿಂದ ದೋಸೆ ಕೂಡ ಜಾಸ್ತಿ ಏನು ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನಮಗೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರೆ ಆಯಿತು. ಫ್ರೆಂಡ್ಸ್, ಹಾಗೆಯೇ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಶಾರ್ಟ್ ವೀಡಿಯೋಸ್ ಆಗಿರ್ಬೋದು, ಮಿನಿ ವ್ಲಾಗ್ಸ್ ಎಲ್ಲ ಹಾಕ್ತಾ ಇರ್ತೀನಿ. ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಪ್ಲೀಸ್ ಫಾಲೋ ಮಾಡಿ. ವ್ಲಾಗ್ ವಿತ್ ಪ್ರಜ್ಞಾ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಫಾಲೋ ಮಾಡಿದ್ರೆ ನಾನು ಒಂದಷ್ಟು ಅಪ್ಡೇಟ್ಸನ್ನಲ್ಲಿ ಬೇರೆ ಬೇರೆ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ. ಈ ನೀರು ದೋಸೆ ಮಾಡೋದು ಅಂತಂದರೆ ಅದು ಸ್ಟವ್ ಎಲ್ಲ ಕ್ಲೀನ್ ಮಾಡೋದು ಒಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. Because ತುಂಬ ಎಗರುತ್ತೆ ಇದು ನೀರು ದೋಸೆ, ತೆಳ್ಳಗಿರುತ್ತಲ್ವ ಹಿಟ್ಟು, ಅದಕ್ಕೋಸ್ಕರ. ಹಾಗೆ ದೋಸೆ ಕೂಡ ಆಯಿತು, ಇನ್ನೇನು ಗ್ಯಾಸ್ ಆಫ್ ಮಾಡಬೇಕು. ಪಾಪು ಕೂಡ ಎದ್ಲು ಅಷ್ಟರಲ್ಲೇ, ಇನ್ನು ಅವಳಿಗೆ ಕೂಡ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕು. ನಾನು ಅವಳಿಗೆ ಬ್ರಷ್ ಎಲ್ಲ ಮಾಡಿಸಿ ಆಟ ಆಡೋಕ್ಕೆ ಅಂತ ಬಿಟ್ಟಿದ್ದೀನಿ. ಹಸ್ಬೆಂಡ್ ಕೂಡ ಇದ್ದರು ಅಲ್ಲೇ. ಅವ್ರು ನೋಡಿ ಇಲ್ಲಿ ಅಪ್ಪ ಮಗಳು ಸೇರ್ಕೊಂಡು ನಾಯಿಗೆ ಇಷ್ಟು ಹುಲ್ಲು ತಂದು ಹಾಕಿದ್ದಾರೆ. ನಮ್ಮ ಮನೆಯಲ್ಲಿ ದನ ಇಲ್ಲ. ತುಂಬ ಜನ ಕೇಳ್ತಾ ಇರ್ತೀರ ನೀವು, ನಿಮ್ಮ ಮನೆಯಲ್ಲಿ ಹಸು ಇಲ್ವಾ ಏನು ಅಂತ. ನಮ್ಮ ಮನೆಯಲ್ಲಿ ಇಲ್ಲ, ಬಟ್ ಈ ಪಾಪು ನಮ್ಮ ನಾಯಿನೇ ದನ ಥರ ಮಾಡಿಬಿಡ್ತಾಳೆ. ಒಂದೊಂದ್ಸಲಿ ಅದಕ್ಕೆಲ್ಲ ಇಷ್ಟಿಷ್ಟು ಹುಲ್ಲೆಲ್ಲ ತಂದು ಹಾಕ್ತಾಳೆ, ತಿನ್ನು ತಿನ್ನು ಅಂತ. ಅದು ಪಾಪ ಎಲ್ಲಿ ತಿನ್ನತ್ತೆ ಅಲ್ವಾ. ಈ ಥರ ಇವತ್ತಂತೂ ಹಾಕಿದ್ಲು, ನಾನೇ ಹಾಕಿದ್ದು ಅಂತಂದು ಬೇರೆ ಹೇಳ್ತಾಳೆ. ಪಾಪು ಕೂಡ ತಿಂಡಿ ತಿನ್ನಿಸಿದ್ದೆಲ್ಲ ಆಯಿತು. ಇನ್ನೇನು ಬೇರೆ ಕೆಲಸಗಳನ್ನ ಮಾಡ್ಕೋಬೇಕು. ಹಾಗೆ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.